ಓಕೆ. ಜೈ ಭೀಮ್. ಜೈ ಭೀಮ್, ಜೈ ಭೀಮ್. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಜಿಂದಾಬಾದ್, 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 ಜಿಂದಾಬಾದ್. ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ಆತ್ಮೀಯರೇ, ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪರಿನಿರ್ವಾಣದ ದಿನದಂದು ನಾವೆಲ್ಲರೂ ಇಲ್ಲಿ ಒಟ್ಟಾಗಿ ಸೇರಿ ನಮ್ಮ ಒಂದು ಸಮಾನತೆಯನ್ನು ನಮಗೆ ದೊರಕಿಸಿಕೊಟ್ಟಂತ ಮಹಾನ್ ವ್ಯಕ್ತಿಯರಿಗೆ ಒಂದು ನಮನ ಸಲ್ಲಿಸುವಂತ ಕಾರ್ಯಕ್ರಮದಲ್ಲಿ ತೊಡಗಿದ್ದೇವೆ. ಮೊದಲಿಗೆ ಎಲ್ಲರೂ ಸಮಾನತೆ ಅಂತ ಹೇಳೋದು ಮನೆಯಿಂದ ಆಚೆ ಬೇಡ, ಫಸ್ಟ್ ಮನೆಯಲ್ಲಿ ಸಮಾನತೆ ನಾವು ಫಾಲೋ ಮಾಡೋಣ, ನಂತರ ಅದು ಊರಿಂದ ಊರಿಗೆ ಹೋಗಿ ಎಲ್ಲ ಕಡೆ ತಲುಪುತ್ತೆ. Thank you so much.
Saheb Ambedkar ಅವರ ಅರವತ್ತೆಂಟನೇ ಪರಿನಿಬ್ಬಾಣ ದಿನ. ಈ ಪರಿನಿಬ್ಬಾಣ ದಿನದಂದು ಬಾಬಾ ಸಾಹೇಬರನ್ನ ನಾವು ಅವರ ವಿಚಾರಗಳನ್ನ ಮುನ್ನಡೆಸ್ತೇವೆ ಅಂತೇಳಿ ಪ್ರಮಾಣ ಮಾಡತಕ್ಕಂಥ ದಿನ ಕೂಡ ಹೌದು. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನು ಈ ದೇಶಕ್ಕೆ ದೊಡ್ಡ ಲಿಖಿತ, ಪ್ರಪಂಚಕ್ಕೆ ದೊಡ್ಡದಾದಂಥ ಲಿಖಿತ ಸಂವಿಧಾನವನ್ನು ಕೊಡೋದ್ರ ಮೂಲಕ ಎಲ್ಲರನ್ನು ಕೂಡ ಸಮಾನತೆಯಿಂದ ಕಾಣತಕ್ಕಂಥ ಹಕ್ಕುಗಳನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಕೆಲವರು ಕೆಲವು ಒಂದಷ್ಟು ಮೀಸಲಾತಿಗಳನ್ನು ಕೂಡ ಕಲ್ಪಿಸಿಕೊಟ್ಟಿದ್ದಾರೆ. ಆ ಮೀಸಲಾತಿಯ ಫಲದಿಂದ ಯಾವ ಶೋಷಿತ ಸಮಾಜಗಳು ಮತ್ತೆ ಯಾವ ಹಿಂದುಳಿದ ಸಮಾಜಗಳು ಯಾರು ಅಸಹಾಯಕರಿದ್ದಾರೆ ಅವರಿಗೆ ಒಂದಷ್ಟು ಸಹಾಯ ಆಗಿದೆ. ಸೊ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಯಗಳೇನಿದ್ದಾವೆ, ಈ ಸಮಾನತೆ, ಜಾತಿ ತಾರತಮ್ಯ ಹೋಗ್ಬೇಕು, ಲಿಂಗ ತಾರತಮ್ಯ ಹೋಗ್ಬೇಕು, ನಾವೆಲ್ಲರೂ ಕೂಡ ಸಮಾನತೆಯಿಂದ ಬದುಕಬೇಕು, ಈ ದೇಶ ಪ್ರಬುದ್ಧ ಭಾರತ ಆಗಬೇಕು ಅನ್ನೋ ಬಾಬಾ ಸಾಹೇಬರ ಆಶಯಗಳನ್ನ ಮುನ್ನಡೆಸಕ್ಕಂಥ ಜವಾಬ್ದಾರಿ ಈ ನಮ್ಮ ಶೋಷಿತ ಸಮಾಜಗಳ ಮೇಲೆ ಇದೆ. ಶೋಷಿತ ಸಮಾಜದ ಯುವಕರು ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟವನ್ನ ಮುನ್ನಡೆಸ್ತಕ್ಕಂಥ ಕೆಲಸವನ್ನ ಮಾಡಬೇಕಾಗಿದೆ. ಆ ನಿಟ್ಟಿನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಭೌತಿಕವಾಗಿ ನಮ್ಮ ಮಧ್ಯೆ ಇಲ್ದಿರ ಹೋದ್ರು ಕೂಡ ಬಾಬಾ ಸಾಹೇಬರ ವಿಚಾರಗಳು ಇವತ್ತಿಗೂ ನಮ್ಮ ಮಧ್ಯೆ ಜೀವಂತವಾಗಿದ್ದಾವೆ. ಬಾಬಾ ಸಾಹೇಬರ ವಿಚಾರಗಳನ್ನ ನಾವು ಮುನ್ನಡೆಸತಕ್ಕಂಥ ಕೆಲಸವನ್ನ ಮಾಡೋದ್ರ ಮೂಲಕ ಬಾಬಾ ಸಾಹೇಬರಿಗೆ ಗೌರವವನ್ನ ಸಲ್ಲಿಸ್ತಕ್ಕಂಥದ್ದು ಕೆಲಸವನ್ನ ನಾವು ಮಾಡಬೇಕಾಗಿದೆ. ಆ ನಿಟ್ಟಿನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ವಿಚಾರವನ್ನ ಹೇಳಿದ್ರು, ನಾನು ಒಂದು ಹೋರಾಟದ ರಥವನ್ನ ಎಳೆದು ತಂದಿದ್ದೇನೆ, ಆ ಹೋರಾಟದ ರಥವನ್ನ ಮುನ್ನಡೆಸ್ತಕ್ಕಂಥ ಜವಾಬ್ದಾರಿ ನಿಮ್ಮೆಲ್ಲರ ಮೇಲಿದೆ, ಸಾಧ್ಯವಾದ್ರೆ ಮುನ್ನಡೆಸ್ರಿ, ಇಲ್ಲಾಂದ್ರೆ ಆ ಹೋರಾಟದ ರಥವನ್ನು ಅಲ್ಲೇ ಬಿಡಿ ಅಂತ ಕೂಡ ಹೇಳಿದ್ರು. ಆ ಬಾಬಾ ಸಾಹೇಬ್ರು ಹೇಳಿ ಹೇಳಿದಂತಹ ಮಾತುಗಳನ್ನು ನಾವು ಪಾಲಿಸಬೇಕಾಗಿದೆ. ಸಾಧ್ಯವಾದರೆ ಮುನ್ನಡೆಸಬೇಕು, ಇಲ್ಲಾಂದ್ರೆ ಅಲ್ಲೇ ಬಿಡಬೇಕು. ಅಂಬೇಡ್ಕರ್ ಅವರು ತನ್ನ ಜೀವಿತ ಕಾಲದಲ್ಲಿ ಈ ಸಮಾನತೆಗಾಗಿ ಜಾತಿಯ ವಿರುದ್ಧವಾಗಿ ಹೋರಾಟವನ್ನ ಮಾಡಿದ್ರು, ಸಾಮಾಜಿಕ ಹೋರಾಟವನ್ನ. ಆ ಸಾಮಾಜಿಕ ಹೋರಾಟದ ರಥವನ್ನು ಹೇಳ್ತಿದ್ರು. ಅಂಬೇಡ್ಕರ್ ಅವರು ತನ್ನ ಕೊನೆಯ ಕಾಲಘಟ್ಟದಲ್ಲಿ, ಅವರು ಬದುಕಿದಂತ ಕೊನೆಯ ಕಾಲಘಟ್ಟದಲ್ಲಿ ಒಂದು ಮಾತುಗಳನ್ನು ಹೇಳಿದ್ರು. ನಾನು ಹಿಂದೂವಾಗಿ ಹುಟ್ಟಿದ್ದೇನೆ, ಹಿಂದೂವಾಗಿ ಸಾಯೋದಿಲ್ಲ ಅನ್ನೋ ಹೇಳೋದ್ರ ಮೂಲಕ ಅವರು ತನ್ನ ಕೊನೆ ಕಾಲಘಟ್ಟದಲ್ಲಿ ಬೌದ್ಧ ಧರ್ಮವನ್ನ ಸ್ವೀಕಾರ ಮಾಡೋದು. ಸಮಾನತೆಯ ಧರ್ಮ, ಈ ಈ ದೇಶದಲ್ಲಿ ಹುಟ್ಟಿದಂಥ ಧರ್ಮವನ್ನ, ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡೋದ್ರ ಮೂಲಕ ಬೌದ್ಧ ಧರ್ಮದಿಂದ ಮಾತ್ರ ನಾವೆಲ್ಲರೂ ಕೂಡ ಈ ದೇಶದಲ್ಲಿ ಸಮಾನತೆಯನ್ನು ಕಾಣಲು ಸಾಧ್ಯ ಅನ್ನೋದನ್ನ ಹೇಳಿದ್ರು. ಇವತ್ತು ನೋಡ್ತಾ ಇದೀವಿ, ಮನುಸ್ಮೃತಿ ಇವತ್ತು ನಮ್ಮೆಲ್ಲರನ್ನೂ ಕೂಡ ಯಾವ ಮಟ್ಟಿಗೆ ತಗೊಂಡೋಗಿದೆ ಅಂತೇಳಿ. ಈ ದೇಶದಲ್ಲಿರ್ತಕ್ಕಂಥ ಹಿಂದೂ ಧರ್ಮದ ಹೆಸರಿನಲ್ಲಿ ಇವತ್ತು ಈ ದೇಶವನ್ನ ಛಿದ್ರಗೊಳಿಸಿ ಧರ್ಮ ಧರ್ಮಗಳ ಮಧ್ಯೆ ತಾರತಮ್ಯವನ್ನ ಮಾಡಿ ಧರ್ಮಗಳ ವಿರೋಧಿ ಕೆಲಸವನ್ನ ಮಾಡ್ತಾರೆ. ನಮ್ಮ ಸಂವಿಧಾನ ಏನ್ ಹೇಳುತ್ತೆ? ಎಲ್ಲ ಧರ್ಮಗಳನ್ನ, ಎಲ್ಲ ಜನರನ್ನ ಸಮಾನತೆಯಿಂದ ಕಾಣುತ್ತೆ. ಆದ್ರೆ ಈ ಧರ್ಮವನ್ನು ಮೊನ್ನೆ ಒಬ್ಬ ಪೇಜಾವರ ಮಠದ ಒಬ್ಬ ಸ್ವಾಮೀಜಿ ಮಾತಾಡ್ತಿದ್ದ, ಅಯೋಗ್ಯ, ನಾವು ಈ ಸಂವಿಧಾನವನ್ನು ಒಪ್ಪಲ್ಲ ಅಂತೇಳಿ. ಈ ಸಂವಿಧಾನವನ್ನ ಯಾವನು ಒಪ್ಪಲ್ವೋ ಅವನು ಈ ದೇಶ ಬಿಟ್ಟು ಹೋಗ್ಬೇಕಾಗುತ್ತೆ. ಅವರು ಮಧ್ಯ ದೇಶದಿಂದ ಬಂದಂತ ಒಬ್ಬ ಆರ್ಯರು, ಅವರಿಗೆ ಈ ದೇಶದ ಸಂವಿಧಾನ ಇಷ್ಟ ಇಲ್ಲ ಅಂದ್ರೆ ಅವರ ಮಧ್ಯ ದೇಶಕ್ಕೆ ಹೋಗುವಂತ ಕೆಲಸ ಆಗ್ಲಿ ಅನ್ನೋ ನಿಟ್ಟಿನಲ್ಲಿ ನಾನು ಒಂದು ಆಗ್ರಹವನ್ನ ಮಾಡ್ತೀನಿ. ಇಂಥ ಹೇಳಿಕೆಗಳನ್ನ ಕೊಡ್ತಕ್ಕಂಥರ ವಿರುದ್ಧ ಕಠಿಣ ಕಾನೂನು ಕ್ರಮ ಆಗಬೇಕು. ಅವರನ್ನ ತಕ್ಷಣ ಜೈಲಿಗೆ ಆಗ್ಬೇಕಂತ ಪೇಜಾವರ ಯಾವನಿದ್ದಾನೆ ಅವನನ್ನ ಅಂತ ಕಾರ್ಯ ಕಾನೂನು ಕ್ರಮಗಳನ್ನ ಸರ್ಕಾರಗಳು ಕೈಗೊಳ್ಳಬೇಕು. ಇವತ್ತು ಸಿದ್ದರಾಮಯ್ಯವರು ಮಾತಾಡ್ತಾರೆ, ನಾನು ಜನರ ಪರ, ಅಂಬೇಡ್ಕರ್ ಅವರ ವಿಚಾರಗಳು ಸಹ, ನಾನು ಸಾಮಾಜಿಕ ಆ ಪರಿವರ್ತನೆಯ ಒಬ್ಬ ಮುಖ್ಯಮಂತ್ರಿ ಅಂತೇಳಿ. ಆದ್ರೆ ಇಂಥ ವಿಚಾರಗಳನ್ನ ಮಾತಾಡ್ತಕ್ಕಂಥದ್ದು ಧರ್ಮಗಳ ಮಧ್ಯೆ ಮತ್ತೆ ಜಾತಿಗಳ ಮಧ್ಯೆ ಘರ್ಷಣೆಯನ್ನ ಮಾಡ್ತಕ್ಕಂಥ ವ್ಯಕ್ತಿಗಳನ್ನ ಕೂಡಲೇ ಬಂಧಿಸಿ ಜೈಲುಗಟ್ಟಂತ ಕೆಲಸ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಅಂಬೇಡ್ಕರ್ ಅವರ ಪರಿನಿರ್ವಾಣದ ದಿನದಂದು ನಾವೊಂದು ಆಗ್ರಹವನ್ನು ಕೂಡ ಮಾಡ್ತೇನೆ. ಮತ್ತೆ ಇವತ್ತು ನಾವು ಆ ಹೋರಾಟವನ್ನು, ಅಂಬೇಡ್ಕರ್ ಹಾಕಿಕೊಟ್ಟಂತ ಹೋರಾಟಗಳನ್ನ ಮುನ್ನಡೆಸ್ತಕ್ಕಂಥ ಕೆಲಸವನ್ನ ನಾವೆಲ್ಲರೂ ಮಾಡೋಣ ಅನ್ನೋ ನಿಟ್ಟಿನಲ್ಲಿ ಹೇಳ್ತಾ, ಪ್ರಬುದ್ಧ ಭಾರತ ನಿರ್ಮಾಣಕ್ಕಾಗಿ ಸಂಕಲ್ಪವನ್ನು ತೊಡೋಣ ಅನ್ನೋ ಮಾತುಗಳನ್ನು ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಭೀಮ್, ಜೈ ಭಾರತ್.